ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ತೊಂಬತ್ತು. ಅಮ್ಮ, ಅಣ್ಣ ಎಲ್ಲಿ ಎಂದು ಒಳಬಂದಳು. ಹಿಂದೆ ಹೋಗಿದ್ದಾನೆ ನೋಡು ಎಂದು ಹೇಳಿ ಮಗ ಬಂದಿರುವ ಖುಷಿಯಲ್ಲಿ ಅಡಿಗೆ ಮಾಡುವ ಕಾತರದಲ್ಲಿದ್ದರು ಅನ್ನಪೂರ್ಣ ಅವರು. ಹಿಂದೆ ತನ್ನ ಅಣ್ಣನನ್ನು ಹುಡುಕಿ ಬಂದವಳಿಗೆ ಆ ಕಡೆ ತಿರುಗಿ ತೆಂಗಿನ ಮರಗಳನ್ನು ನೋಡುತ್ತಿದ್ದ ಅಣ್ಣ ಕಂಡನು. ಒಡನೆ ಓಡಿ ಹೋಗಿ ಹಿಂದೆಯಿಂದ ತಬ್ಬಿದವಳು ಏನೂ ಮಾತನಾಡದೆ ಹಾಗೆ ನಿಂತಿದ್ದಳು. ಚಿನ್ನು, ಯಾವಾಗ ಬಂದೆ? ಊರು ಸುತ್ತಿದ್ದು ಆಯ್ತಾ ಎಂದು ಸೂರ್ಯ ಕೇಳಿದರೆ, ಅಣ್ಣ ನಾನೇ ಎಂದು ಹೆಂಗೆ ಕಂಡು ಹಿಡಿದೆ ಎಂದು ಕೇಳಿದಳು. ನನ್ನ ಪುಟಾಣಿ ಯಾರು ಎಂದು ನನಗೆ ಗೊತ್ತಿಲ್ವಾ? ನನ್ನ ಎದೆಯ ಮೇಲೆ ಬೆಳೆದವಳು ನೀನು ಎಂದು ನಕ್ಕನು. ಅವನ ಈ ಮಾತಿಗೆ ಹಿಂದೆ ಬಿಟ್ಟು ಮುಂದೆ ಬಂದು ತಬ್ಬಿದವಳು, ಏನಣ್ಣ ಹೇಳ್ದೇನೆ ಬಂದಿದೀಯಾ ಎಂದು ಕೇಳಿದರೆ, ಹೇಳಿ ಬಂದಿದ್ರೆ ನಿನಗೆ ಸರ್ಪ್ರೈಸ್ ಇರುತ್ತಾ, ಅದಕ್ಕೆ ಹೇಳದೆ ಬಂದಿದ್ದು ಎಂದು ನಕ್ಕನು ಸೂರ್ಯ. ಇವರಿಬ್ಬರ ಮಾತು ಸಾಗುವಾಗಲೇ ಅನ್ನಪೂರ್ಣ ಅವರು, ಚಿನ್ನು ಬಾ ಕಾಫಿ ಕುಡಿ ಎಂದು ಕರೆದರು. ಅವರ ಮಾತಿಗೆ ಇಬ್ಬರು ಒಳಗೆ ಬಂದರು. ಅಣ್ಣ ತಂಗಿ ಇಬ್ಬರು ಒಳಗೆ ಬಂದರು. ಕಿರಣ ಮಾತ್ರ ಅದೇ ಭಂಗಿಯಲ್ಲಿ ಕುಳಿತಿದ್ದನು. ಇವಾಗಲೂ ಕೂಡ ಅವಳು ತನ್ನ ಕಡೆ ನೋಡದಿರುವುದನ್ನು ನೋಡಿ ಅವಳು ನನ್ನನ್ನು ಇಷ್ಟೊಂದು ನಿರ್ಲಕ್ಷಿಸುತ್ತಿದ್ದಾಳೆ ಎಂದು ಬೇಸರ ಮಾಡಿಕೊಂಡನು ಕಿರಣ. ಅಷ್ಟರಲ್ಲಿ ಊರಿನ ಹುಡುಗರು ಅಣ್ಣ ಎಂದು ಸೂರ್ಯನ ಬಳಿ ಬಂದರು. ಏನ್ರೋ ಎಲ್ರೂ ಹೇಗಿದ್ದೀರಾ, ಹೇಗೆ ಓದುತ್ತಿದ್ದೀರಾ ಎಂದನು ಸೂರ್ಯ. ಹ್ಞೂ ಅಣ್ಣ, ಚೆನ್ನಾಗಿದ್ದೀವಿ. ಕಾರ್ ನೋಡಿದ್ವಲ್ಲ, ಅದಕ್ಕೆ ನೀವು ಕಿರಣಣ್ಣ ಬಂದಿದ್ದೀರಾ ಅಂತ ಬಂದ್ವಿ ನಾವು ಎಂದನು ಕರಿಯ. ನೀವು ಬಂದದ್ದು ಒಳ್ಳೆಯದೇ ಆಯಿತು, ನಾನೇ ಕರ್ಸೋಣ ಅಂತಿದ್ದೆ ಎಂದು ಮಕ್ಕಳಿಗೆ ಎಲ್ಲರಿಗೂ ಒಂದೊಂದು ದೊಡ್ಡ ದೊಡ್ಡ ಚಾಕ್ಲೇಟ್ ನೀಡಿದವನು, ಈ ಸರಿ ನಿಮಗೆ ಬರೀ ಚಾಕ್ಲೇಟ್ ಅಲ್ಲ, ಇನ್ನೊಂದು ಏನೋ ತಂದಿದ್ದೀನಿ ಎಂದು ತನ್ನ ಬ್ಯಾಗ್ ತೆಗೆದವನು ಎಲ್ಲ ಹುಡುಗರಿಗೂ ಸೇರಿ ನಾಲ್ಕು ಪುಸ್ತಕಗಳನ್ನು ತಂದಿದ್ದನು. ಅವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದಿಕೊಳ್ಳುವಂತಹ ದಪ್ಪ ದಪ್ಪ ಪುಸ್ತಕಗಳಾಗಿದ್ದವು. ಅವುಗಳ ಬೆಲೆ ಏನೂ ಕಡಿಮೆ ಇರಲಿಲ್ಲ, ಎಲ್ಲವೂ ಸಾವಿರದ ಮೇಲೆಯೇ ಇತ್ತು. ಇದೇ ಮೊದಲ ಬಾರಿಗೆ ಆ ಮಕ್ಕಳು ಅಷ್ಟು ದೊಡ್ಡ ಮತ್ತು ಬೆಲೆ ಬಾಳುವ ಪುಸ್ತಕಗಳನ್ನು ನೋಡುತ್ತಿರುವುದು. ಅವುಗಳನ್ನು ನೋಡಿ ಎಲ್ಲರ ಕಣ್ಣರಳಿತು. Thanks ಅಣ್ಣ ಎಲ್ಲರೂ ಒಟ್ಟಿಗೆ ಹೇಳಿದರು. ಈ ಪುಸ್ತಕಗಳನ್ನು ಎಲ್ಲರೂ ಒಬ್ಬರಾದ ಮೇಲೆ ಒಬ್ಬರು ಪೂರ್ತಿಯಾಗಿ ಓದಿ ಮುಗಿಸಬೇಕು. ನಾನು ನೆಕ್ಸ್ಟ್ ಟೈಮ್ ಬಂದಾಗ ಇದರಲ್ಲಿರುವ ಪ್ರಶ್ನೆಗಳನ್ನು ನಿಮಗೆ ಕೇಳ್ತೀನಿ, ನೀವು ಸರಿಯಾಗಿ ಆನ್ಸರ್ ಮಾಡಬೇಕು. ಅಲ್ಲದೆ ಈ ಪುಸ್ತಕಗಳನ್ನು ನೀಟಾಗಿ ಇಟ್ಕೋಬೇಕು. ಯಾರಾದರೂ ಅದರ ಮೇಲೆ ಗೀಚುವುದು, ಹಾಳೆಗಳನ್ನು ಹರಿಯುವುದು, ಬರೆಯುವುದು ಮಾಡಬಾರ್ದು ಎಂದು ಕಿರಣ ಹೇಳಿದರೆ, ಅಣ್ಣ ನಾವು ಓದಿದ ಮೇಲೆ ಮತ್ತೆ ನಿಮಗೆ ಈ ಪುಸ್ತಕಗಳನ್ನು ವಾಪಸ್ ಕೊಡಬೇಕಾ ಎಂದು ಕರಿಯನೇ ಮೊದಲಾಗಿ ಕೇಳಿದ.
ಲೋ ಕರಿಯಾ, ನೀನು ತುಂಬಾ ಬುದ್ಧಿವಂತ ಇದ್ದೀಯಾ ಕಣ್ಲಾ. ಆ ಪುಸ್ತಕಗಳನ್ನು ನನಗೆ ವಾಪಸ್ ಕೊಡುವುದೇನು ಬೇಡ. ನೀವು ಎಲ್ಲರೂ ಓದಿ ಮುಗಿದ ಮೇಲೆ ಅಥವಾ ನಿಮ್ಮ ಕಾಲ ಮೇಲೆ ನೀವು ನಿಂತಾಗ ಆ ಪುಸ್ತಕಗಳನ್ನು ಬೇರೆ ಯಾರಿಗಾದರೂ ಕೊಟ್ಟರೆ ಅವರಿಗೆ ಉಪಯೋಗವಾಗುತ್ತದೆ ಎಂದನು ಕಿರಣ್. ಅಣ್ಣ, ನಮ್ಮ ಕಾಲ್ಮೇಲೆ ನಾವು ನಿಲ್ದೇನೆ ಮತ್ತೆ ಬೇರೆಯವರ ಕಾಲ್ಮೇಲೆ ನಿಲ್ಲೋಕೆ ಆಗುತ್ತಾ ಅಣ್ಣ ಎಂದು ಮತ್ತೆ ಅಲ್ಲಿದ್ದವರಲ್ಲೊಬ್ಬ ತರ್ಲೆ ಹುಡುಗ ಪ್ರಶ್ನೆ ಮಾಡಿದ. ಅವನ ಮಾತಿಗೆ ಎಲ್ಲರೂ ಒಮ್ಮೆಲೇ ನಕ್ಕರು. ಆದರೆ ತುಂಬಾ ಜೋರಾಗಿ ನಕ್ಕವಳು ಚಿನ್ನು. ಯಾವಾಗಲೂ ಮುಖ ಊದಿಸಿಕೊಂಡು ಗುರ್ರ್ ಎನ್ನುತ್ತಿದ್ದವಳ ಇಂದಿನ ನಗು ಮುಖವನ್ನು ನೋಡಿದ ಕಿರಣ ಅಲ್ಲೇ ಕಳೆದು ಹೋದನು. ಮತ್ತೆ ಎಚ್ಚೆತ್ತವನು ಮಕ್ಕಳ ಕಡೆಗೆ ತಿರುಗಿ ಅಯ್ಯೋ ತರ್ಲೆಗಳಾ, ಹಳ್ಳಿ ಹುಡುಗರು ತುಂಬಾ ಬುದ್ಧಿವಂತರು ಅಂತ ನನಗೆ ಗೊತ್ತು. ಅದಕ್ಕೆ ಉದಾಹರಣೆ ನನ್ನ ಮುಂದೆ ನಿಂತಿದೆ ಎಂದು ಸೂರ್ಯನ ಕಡೆ ಕೈ ತೋರಿಸಿ ಹೇಳಿದನು. ಕಿರಣನ ಮಾತು, ಆ ಮಕ್ಕಳ ತಮಾಷೆ, ಸೂರ್ಯನ ಮುಗುಳುನಗೆ, ಚಿನ್ನುವಿನ ಜೋರು ನಗು ಇವೆಲ್ಲವನ್ನು ನೋಡುತ್ತಿದ್ದ ಧರ್ಮೇಗೌಡರಿಗೆ ಯಾಕೋ ಮನಸ್ಸಿಗೆ ತುಂಬಾ ಬೇಸರವಾಯಿತು. ಇಂದು ಮನೆ ಖುಷಿಯಿಂದ ನಗುತ್ತಿದೆ ಎಂಬ ಭಾಸವಾಯಿತು. ದಿನಾಲೂ ಗಂಡ ಹೆಂಡತಿ ಇಬ್ಬರೇ ಜೀವಿಸುತ್ತಿದ್ದ ಮನೆಯಲ್ಲಿ ಮೌನವೇ ತಾಂಡವವಾಡುತ್ತಿತ್ತು. ಆದರೆ ಇಂದು ಮನೆ ನಗುವಿನ ಕಲರವದಿಂದ ತುಂಬಿ ಹೋಗಿತ್ತು. ಮತ್ತೆ ಮಕ್ಕಳು ನಾಳೆ ಬೆಂಗಳೂರಿಗೆ ಹೋಗುತ್ತಾರೆ ಎಂದು ನೆನೆದವರಿಗೆ ಯಾಕೋ ಇದನ್ನೆಲ್ಲ ಸಹಿಸಲು ಕಷ್ಟವಾಯಿತು. ಆಗಲೇ ಕಣ್ಣಿನ ತುಂಬ ನೀರು ತುಂಬಿತು. ಅದನ್ನು ಯಾರಿಗೂ ತಿಳಿಯುವುದು ಬೇಡ ಎಂದು ಎದ್ದು ಹೊರಗೆ ಹೋದರು. ಕಿರಣಣ್ಣ, ನಿಮ್ಮ ಸಾರಿಗೆ ರಿಪ್ಲೈ ಬಂತಾ? ನಿಮ್ಮನ್ನು ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ, ಅವಳೊಂಥರ ಹಠಮಾರಿ ಎಂದು ಕಿರಣನ ಕಿವಿಯಲ್ಲಿ ಹೇಳಿದನು ಮಹಿ. ಇವನಿಗೆ ಸಾರಿ ವಿಷಯ ಹೇಗೆ ಗೊತ್ತಾಯಿತು ಎಂದು ಆಶ್ಚರ್ಯದಲ್ಲಿ ನೋಡಿದನು ಕಿರಣ. ಹಾಗೆ ನೋಡಬೇಡಿ ಕಿರಣಣ್ಣ, ನನಗೆ ಎಲ್ಲ ವಿಷಯ ಗೊತ್ತು ಎಂದು ನಕ್ಕನು. ತಕ್ಷಣಕ್ಕೆ ಮಹಿಯನ್ನು ಆಚೆಗೆ ಕರೆದುಕೊಂಡು ಹೋದವನು ಏನು ಬಾಮೈದ, ಎಲ್ಲ ವಿಷಯ ನಿನಗೂ ಹೇಳಿದ್ಲಾ ಎಂದು ಹೆಗಲ ಮೇಲೆ ಕೈ ಹಾಕಿ ಕೇಳಿದನು. ಏನು ಬಾಮೈದನಾ ಎಂದು ಆಶ್ಚರ್ಯ ಪಡುವ ಸರದಿ ಮಹಿಯದು. ಹೂಂ ಬಾಮೈದ, ಚಿನ್ನುವ ಚಿನ್ನುನ ಮದುವೆ ಆದ್ರೆ ನೀನು ನನಗೆ ಬಾಮೈದನೇ ಅಲ್ವಾ? ಆದ್ರೆ ಏನು ತಾನೇ ಮದುವೆ ಆಗೋದು ಎಂದು ನಕ್ಕನು. ಹಾಗಾದ್ರೆ ನನಗೂ ತುಂಬಾ ಖುಷಿಯಣ್ಣ. ನಾನು ಬಯಸುವುದು ಅವಳ ಖುಷಿಯನ್ನೇ. ಅವಳು ಖುಷಿಯಾಗಿದ್ರೆ ನಾನು ಕೂಡ ಖುಷಿಯಾಗಿರ್ತೀನಿ ಎಂದನು ಮಹಿ. ಮೂವರು ಅದೇ ಕಾರಿನಲ್ಲಿ ಬೆಂಗಳೂರಿಗೆ ಹೊರಟು ಬಂದಿದ್ದರು. ಅಂದು ಕಿರಣ ಮತ್ತು ಚಿನ್ನು ಇಬ್ಬರು ಬಸ್ಸಿನಲ್ಲಿ ಮಾತನಾಡಿದ್ದೇ ಇನ್ಯಾವತ್ತೂ ನೇರವಾಗಿ ಮಾತನಾಡಲಿಲ್ಲ. ಕಿರಣ್ ಅವಳಾಗೇ ಮಾತನಾಡಿಸಲಿ ಎಂದು ಮೆಸೇಜ್ ಕೂಡ ಮಾಡುತ್ತಿರಲಿಲ್ಲ. ಕಿರಣ್ ಎಲ್ಲರ ಹಾಗೆ ಪ್ರತಿದಿನ ಚಿನ್ನುವಿನ ಬಳಿ ಮಾತನಾಡಿ ಅವಳಿಗೆ ತೊಂದರೆ ಕೊಡುತ್ತಿರಲಿಲ್ಲ. ಅವಳ ಪಾಡಿಗೆ ಅವಳಿದ್ದರೆ ಅವನ ಪಾಡಿಗೆ ಅವನಿದ್ದನು. ಚಿನ್ನುವಿಗೆ ಆಗಲೇ ಕಾಲೇಜು ಶುರುವಾಗಿತ್ತು. ಎಂದಿನಂತೆ ಅವಳ ದಿನಚರಿಗಳು ಸಹ ಶುರುವಾಗಿದ್ದವು. ಕಾಲೇಜು, ಮನೆ, ಮನೆ ಕೆಲಸ ಹೀಗೆ ಎಲ್ಲವನ್ನು ಅವಳೇ ಮಾಡಿಕೊಂಡು ಹೋಗುತ್ತಿದ್ದಳು. ಅವಳಿಗೆ ಕಷ್ಟವಾಗಬಾರದು ಎಂದು ಸೂರ್ಯ ಸಹ ಎಲ್ಲ ಕೆಲಸಕ್ಕೂ ಸಹಾಯ ಮಾಡುತ್ತಿದ್ದನು. ಸಿಂಚನ ಕೂಡ ಇವರ ಮನೆಗೆ ವಾರಕ್ಕೆ ಒಮ್ಮೆಯಾದರೂ ಬಂದು ಚಿನ್ನುವನ್ನು ಮಾತನಾಡಿಸಿಕೊಂಡು ಹೋಗುತ್ತಿದ್ದಳು. ಪ್ರಕೃತಿ ಕೂಡ ಕಾಲೇಜಿನಲ್ಲಿ ಮೊದಲಿನ ಹಾಗೆ ಚಿನ್ನುವಿನ ಬಳಿ ಕಾಲು ಕೆರೆದು ಜಗಳ ಮಾಡುವುದು, ಬೇಸರವಾಗುವ ಹಾಗೆ ಮಾತನಾಡುವುದು ಏನನ್ನೂ ಮಾಡುತ್ತಿರಲಿಲ್ಲ. ಅವಳ ಪಾಡಿಗೆ ಅವಳು ಇರುತ್ತಿದ್ದಳು.
ಪ್ರಕೃತಿ ಮತ್ತು ವಿವೇಕ್ ಅವರದು ಡಿಗ್ರಿ ಮುಗಿದಿತ್ತು. ವಿವೇಕ್ ಉನ್ನತ ಶಿಕ್ಷಣಕ್ಕಾಗಿ ಬೇರೆ ಕಾಲೇಜನ್ನು ಆರಿಸಿಕೊಂಡರೆ ಪ್ರಕೃತಿ ತನಗೆ ಓದಿನಲ್ಲಿ ಆಸಕ್ತಿ ಇಲ್ಲ ಎಂದು ಮನೆಯಲ್ಲಿಯೇ ಇದ್ದಳು. ಸಿಂಚನ ಇಲ್ಲ ಇನ್ನೂ ಎರಡು ವರ್ಷ ಓದು ಎಂದು ಹೇಳಿದರೆ ಇಲ್ಲ ಅಕ್ಕ ನನಗೆ ಇಂಟ್ರೆಸ್ಟ್ ಇಲ್ಲ, ನನ್ನನ್ನು ಫೋರ್ಸ್ ಮಾಡಬೇಡ ಎಂದು ಅವಳನ್ನೇ ಸುಮ್ಮನೆ ಮಾಡಿದ್ದಳು. ವಿವೇಕ್ ಮಾತ್ರ ಸಮಯ ಸಿಕ್ಕಾಗಲೆಲ್ಲ ಕಾಲೇಜಿನ ಬಳಿ ಬಂದು ಚಿನ್ನುವನ್ನು ಮಾತನಾಡಿಸಿಕೊಂಡು ಹೋಗುತ್ತಿದ್ದನು. ಅವಳಿಗೆ ಪಾಠದ ಮೇಲೆ ಏನೇ ಅನುಮಾನವಿದ್ದರೂ ಅದನ್ನು ಬಗೆಹರಿಸಿಕೊಡುತ್ತಿದ್ದನು. ಆದರೆ ಪ್ರಕೃತಿ ಮಾತ್ರ ಅವರಿಬ್ಬರ ಸ್ನೇಹವನ್ನು ನೋಡಿ ಎಲ್ಲಿ ನಾನು ವಿವೇಕ್ನ ಸ್ನೇಹ ಕಳೆದುಕೊಳ್ಳುತ್ತೇನೋ ಎಂಬ ಭಯದಿಂದ ಚಿನ್ನುವಿನ ಮೇಲೆ ಒಳಗೊಳಗೆ ಅಸೂಯೆ ಪಡುತ್ತಿದ್ದಳು. ಅವಳ ಆ ಹೊಟ್ಟೆ ಉರಿಯನ್ನು ಅದನ್ನು ಮಾತ್ರ ಮೇಲೆ ತೋರಿಸುತ್ತಿರಲಿಲ್ಲ. ಕಿರಣ ಚಿನ್ನುವಿನ ಬಳಿ ಪ್ರೀತಿಯ ವಿಷಯ ಯಾವತ್ತೂ ಮಾತನಾಡದೆ ಇರುವುದನ್ನು ನೋಡಿದವಳು ಅದನ್ನು ನಿರೀಕ್ಷಿಸಿದಳು ಕೂಡ. ಅದು ಸುಳ್ಳಾದಾಗ ಅವಳಿಗೆ ಅವಳೇ ನನಗಿಷ್ಟ ಇಲ್ಲ ಎಂದು ಅವರೇ ಸುಮ್ಮನಾಗಿರಬೇಕು ಎಂದು ತಿಳಿದುಕೊಂಡಿದ್ದಳು. ಅಂದು ಆಫೀಸ್ನಲ್ಲಿ ಕುಳಿತಿದ್ದ ಸೂರ್ಯ ಚಿನ್ನುವನ್ನು ಹೊರಗಡೆ ಕರೆದುಕೊಂಡು ಹೋಗಿ ತುಂಬಾ ದಿನಗಳಾಯ್ತು. ನಾನಾದರೂ ಆಫೀಸು, ಫ್ರೆಂಡ್ಸ್ ಎಂದು ಹೊರಗೆ ಓಡಾಡುತ್ತಿರುತ್ತೇನೆ. ಆದರೆ ಅವಳು ಬರೀ ಮನೆ ಕಾಲೇಜು ಇದೇ ಆಗಿದೆ. ಇವತ್ತು ಬೇಗ ಹೋಗಿ ಹೊರಗೆ ಕರೆದುಕೊಂಡು ಹೋಗಬೇಕು ಎಂದು ಯೋಚಿಸಿದವನು ತಂಗಿಗೆ ಕರೆ ಮಾಡಿದನು. ಇತ್ತ ಕಾಲೇಜಿನಿಂದ ಬಂದು ಮನೆ ಕೆಲಸದಲ್ಲಿ ತೊಡಗಿಕೊಂಡಿದ್ದವಳು ಅಣ್ಣ ಫೋನ್ ಮಾಡಿರುವುದನ್ನು ನೋಡಿ ಕರೆ ರಿಸೀವ್ ಮಾಡಿ ಹಲೋ ಎಂದಳು. ಹಲೋ ಚಿನ್ನು, ಕಾಲೇಜಿಂದ ಬಂದ್ಯಾ ಎಂದನು. ಹೌದು ಅಣ್ಣ, ಇವಾಗ್ತಾನೆ ಬಂದೆ ಎಂದಳು. ಹಾಗಾದ್ರೆ ರೆಡಿಯಾಗಿರು, ನಾನು ಬೇಗ ಬರ್ತೀನಿ, ಇಬ್ಬರೂ ಹೊರಗಡೆ ಹೋಗಿ ಬರೋಣ, ತುಂಬಾ ದಿನ ಆಯ್ತು, ನಿನಗೆ ಏನಾದರೂ ಬೇಕಾದ್ರೆ ತೆಗೆದುಕೊಂಡು ಅಲ್ಲೇ ಊಟ ಮಾಡಿ ಬರೋಣ ಎಂದನು. ಅಣ್ಣನ ಮಾತಿಗೆ ಮನೆಯಲ್ಲಿಯೇ ಇದ್ದು ಬೇಜಾರಾಗಿದ್ದವಳು ಬರುವುದಿಲ್ಲ ಎನ್ನದೆ ಖುಷಿಯಿಂದಲೇ ಒಪ್ಪಿದ ಒಪ್ಪಿಕೊಂಡಳು. ಕಿರಣನ ಬಳಿಗೆ ಬಂದವನು ಕಿರಣ, ಇವತ್ತು ಚಿನ್ನುವನ್ನು ಹೊರಗೆ ಕರೆದುಕೊಂಡು ಹೋಗೋಣ ಅಂತಿದ್ದೀನಿ, ಅದಕ್ಕೆ ಬೇಗ ಹೋಗಬೇಕು, ಈ file L K G sir ಬಂದ್ರೆ ಕೊಡು ಎಂದು ಒಂದು ಫೈಲ್ ಅವನ ಮುಂದೆ ಹಿಡಿದನು. ಹೂಂ, ತಂಗಿ ಬಂದ್ಮೇಲೆ ಈ ಸ್ನೇಹಿತನನ್ನೇ ಮರೆತಿದ್ದೀಯಾ ನೋಡು ಎಂದು ನಕ್ಕನು. ಅವನ ಮಾತಿಗೆ ನಿಜವಾಗಿಯೂ ಬೇಸರ ಮಾಡಿಕೊಂಡವನು ಯಾಕೋ ಹಾಗಂತೀಯ, ನೀವು ನನಗೆ ಎರಡು ಕಣ್ಣುಗಳಿದ್ದ ಹಾಗೆ, ಇವಾಗೇನೋ ಬಾ ನೀನು ಹೋಗೋಣ ಎಂದು ಕರೆದನು. ಸೂರ್ಯ ಬೇಜಾರು ಮಾಡಿಕೊಂಡಿದ್ದನ್ನು ಗಮನಿಸಿದವನು ಹೇ ಸೂರ್ಯ, ನಾನು ತಮಾಷೆ ಮಾಡಿದ್ದು ಕಣೋ, ಅದನ್ನು ಯಾಕೆ ಸೀರಿಯಸ್ ಆಗಿ ತಗೋತೀಯ, ಹಾಗೇನಿಲ್ಲ ಹೋಗ್ಬಾ ಎಂಜಾಯ್ ಎಂದನು ಖುಷಿಯಿಂದ. ಸರಿ ಎಂದು ಖುಷಿಯಿಂದ ಅಲ್ಲಿಂದ ಹೊರಟನು. ಚಿನ್ನು, ಅಣ್ಣ ಬರ್ತಾನೆ ಎಂದು ಮನೆ ಕೆಲಸ ಎಲ್ಲವನ್ನು ಬೇಗ ಬೇಗ ಮುಗಿಸಿದವಳು ಹಳದಿ ಬಣ್ಣದ ನೆಟೆಡ್ ಡ್ರೆಸ್ ಹಾಕಿ ತುಂಬಾ ಸುಂದರವಾಗಿ ರೆಡಿಯಾಗಿದ್ದಳು. ತನ್ನಣ್ಣ ಬಂದು ಕರೆದುಕೊಂಡು ಹೋಗುತ್ತಾನೆ ಎಂದು ತುಂಬಾ ಆನಂದದಿಂದ ತಯಾರಾಗಿದ್ದವಳಿಗೆ ಗೊತ್ತಿಲ್ಲ ಅಲ್ಲಿ ಒಂದು ದೊಡ್ಡ ಪ್ರಮಾದವಾಗಿದೆ ಎಂದು. ಎಲ್ಲರ ಜೀವನದಲ್ಲಿಯೂ ಅಷ್ಟೇ, ನಾವು ಎಣಿಸಿದಂತೆ ಯಾವುದೂ ಆಗುವುದಿಲ್ಲ. ಆ ವಿಧಿ ಮೊದಲೇ ಬರೆದು ಕಳಿಸಿರುತ್ತಾನೆ. ನಮಗೆ ಕಷ್ಟ ಆದರೂ ಅದನ್ನು ನಾವು ಒಪ್ಪಲೇಬೇಕು. ನಾವು ಎಣಿಸಿದಂತಹ ತಿರುವುಗಳು ಬಂದರಷ್ಟಾಗಿದ್ದರೆ ನಾವು ಊಹೆಗೂ ನಿಲುಕದ ತಿರುವುಗಳು ನೂರರಷ್ಟು ಆಗಿರುತ್ತವೆ. ಆ ವಿಧಿ ಯಾರ ಜೀವನದಲ್ಲಿ ಹೇಗೆ ಆಟವಾಡುತ್ತಾನೋ ಎಂದು ಗೊತ್ತಿರುವುದಿಲ್ಲ. ಅವನು ಏನೇ ಆಟ ಆಡಿದರೂ ಅದನ್ನು ಒಪ್ಪುವ ಮನಸ್ಥಿತಿ ನಮ್ಮದಾಗಿರಬೇಕು. ಇಲ್ಲಿ ಚಿನ್ನು ಜೀವನದಲ್ಲೂ ಕೂಡ ವಿಧಿ ಆಟ ಆಡಲು ತುದಿಗಾಲಿನಲ್ಲಿ ನಿಂತಿದ್ದಾನೆ. ಮುಂದುವರಿಯುವುದು.